ಚಿಲ್ಲರೆ ಮತ್ತು ನೋಟನ್ನೆಲ್ಲ ಒಂದು ಇದಕ್ಕೆ ನಾನು ಜೋಡಿಸಿ ಇಟ್ಕೊತಾ ಇದ್ದೀನಿ ದೇವ್ರ ಮುಂದೆ ಇಡೋದಕ್ಕೆ ಅಂತ ಹೇಳಿಬಿಟ್ಟು. ನನಗೆ ಕಾಯಿನ್ಸ್ ತುಂಬ ಜಾಸ್ತಿ ಕಲೆಕ್ಟ್ ಮಾಡಿದ್ದೆ ನಾನು, ಅದನ್ನೇ ನಾನಿಲ್ಲಿ ದೇವ್ರ ಮುಂದೆ ಇಡ್ತಾ ಇರೋಂಥದ್ದು. ಹಾಗೆ ಬಂದು ಲಕ್ಷ್ಮಿ ಮುಖವಾಡನ ನಾನು ಈ ರೀತಿಯಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದೇನೆ. ಈ ಕಿವಿ ಸಪ್ರೇಟಾಗಿ ಸಿಗುತ್ತೆ. ಸೊ ಕಿವಿಗೆ ಸ್ಟೋನ್ದನ್ನು ಈ ಥರ ತೊಗೊಂಡು ಬಂದು, ಹಾಗೆ ಕಣ್ಣು, ಹುಬ್ಬು ಮತ್ತು ಸ್ಟಿಕ್ಕರ್ಸ್ ಇದೆಲ್ಲ ಸಿಗುತ್ತೆ, ಮೂಗ್ತಿ ಇದೆಲ್ಲನೂ ಅದೆಲ್ಲ ಸಪ್ರೇಟಾಗಿ ತೊಗೊಂಡಿದ್ದೆ. ಹಾಗೆ ಈ ಮೂಗ್ತಿ ಬಂದು ನಾವೆಲ್ಲ ಹಾಕ್ಕೊತೀವಲ್ಲ ದೊಡ್ಡ ಮೂಗ್ತಿ, ಆ ಥರ ಅದಕ್ಕೆ ಹಿಂದೆ ತಂತಿರುತ್ತಲ್ಲ, ಅದನ್ನು ಮುರಿದ್ಬಿಟ್ಟು ನಾನು ಹೊಸದಾಗಿ ತೊಗೊಂಡು ಬಂದು ಅದನ್ನು ದೇವರಿಗೆ ಹಾಕಿರೋ ಅಂಥದ್ದು. ಈ ಲುಕ್ ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಅಲಂಕಾರ ನಿಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ದೇವರಿಗೆ ಈ ಕಿರೀಟವನ್ನು ಆನ್ಲೈನಲ್ಲಿ ತರಿಸಿದ್ದೆ. ತುಂಬಾ ಚೆನ್ನಾಗಿದೆ ಈ ಕಿರೀಟ ಅಂತೂ. ನನ್ನ ಒಂದು ದೇವರ ಮುಖವಾಡಕ್ಕೆ ಸೆಟ್ ಆಗುತ್ತೋ ಇಲ್ಲವೋ ಅಂತ ಅಂದ್ಕೊತಾ ಇದ್ದೆ. ತುಂಬ ಚೆನ್ನಾಗಿ ಸೆಟ್ ಆಯಿತು. ಹಾಗೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೂಡ ಕೊಡ್ತಾ ಇತ್ತು. ಹಾಗೆ ನಾನು ಕಳಸಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಅಡಿಕೆ, 1 ರೂಪಾಯಿನ ಕಾಯಿನ್, ಸೊ ಈ ಥರ 5 ಐಟಮ್ಗಳನ್ನ ಪ್ರತಿ ಸಲ ಕೂಡ ಹಾಕೋ ಅಂಥದ್ದು. ಈ 5 ಐಟಮ್ಸ್ಗಳನ್ನ ಹಾಕಿ ಆದಮೇಲೆ ಕಳಸಕ್ಕೆ ಅರಿಶಿನ ಕುಂಕುಮ ಇಟ್ಟು, ಆಮೇಲೆ ಕಾಯಿಯನ್ನು ಶುದ್ಧ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು, ಅದಕ್ಕೆ ಮುಖವಾಡವನ್ನು, ದೇವರ ಒಂದು ಮುಖವಾಡವನ್ನು ಕಟ್ಟಿ, ಅದು ಮತ್ತು ಒಂದು ಮಾವಿನ ಎಲೆ 5ನ್ನು ಅದಕ್ಕೆ ಹಾಕಿ ಆಮೇಲೆ ಕೂರಿಸೋ ಅಂಥದ್ದು. ಸೊ ಹಾಗೇ ಲಕ್ಷ್ಮೀ ದೇವಿ ಮುಖವಾಡಕ್ಕೆ ಅರಿಶಿಣವನ್ನು ಸವರಿ ಅರಿಶಿನ ಕುಂಕುಮನ ಎಲ್ಲ ಇಟ್ಟು ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ನಾನು ದೇವರನ್ನು ಪ್ರತಿಷ್ಠಾಪಿಸ್ತೇನೆ. ಇಷ್ಟೆಲ್ಲ ಮಾಡಿ ಆದಮೇಲೆ ಲಕ್ಷ್ಮೀ ದೇವಿಯನ್ನು ಸಿಂಗಾರ ಮಾಡಿದ್ದು ಆಯಿತು. ಇವಾಗ ನಾನು ಸಿಂಗಾರ ಆಗಿ ದೇವ್ರ ಮುಂದೆ ಡೆಕೋರೇಷನನ್ನು ಮಾಡಬೇಕು. ಸೊ ಫೈನಲಿ ಇವಾಗ ನಾನು ದೀಪಾವಳಿ ಕಂಬಗಳನ್ನ ದೇವ್ರ ಮುಂದೆ ಇಟ್ಕೊತಾ ಇದ್ದೀನಿ. ನನಗಂತೂ ಎಲ್ಲ ಹಬ್ಬಗಳಿಗಿಂತ ಈ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ತುಂಬ ಖುಷಿ ಆಗುತ್ತೆ. ನಾನು ನಿದ್ದೆಗೆಟ್ಟರೂ ಕೂಡ ನನಗೇನು ಬೇಜಾರು ಅನಿಸಲ್ಲ. ಸೊ ನಿದ್ದೆನೂ ಬರಲ್ಲ ಅವತ್ತು, ಅಷ್ಟು ಖುಷಿಯಿಂದ ನಾನು ಎಲ್ಲ ಕೂಡ ಡೆಕೋರೇಷನನ್ನು ಮಾಡ್ತೀನಿ. ಸೊ ಫೈನಲಿ ಎಲ್ಲ ಡೆಕೋರೇಷನ್ ಮುಗ್ದಿದೆ. ನಾನು ಕೂಡ ಮತ್ತೆ ಸ್ನಾನ ಮಾಡಿ ರೆಡಿಯಾಗಿ ದೇವ್ರ ಪೂಜೆಗೆ ಅಂತ ಹೇಳಿ ಬಂದಿದ್ದೀನಿ. ಸೊ ಫೈನಲ್ಲಾಗಿ ನನ್ನ ಫೇವ್ರೇಟ್ ಕುಂಕುಮನ ನಾನು ಇಟ್ಕೊತಾ ಇದ್ದೀನಿ. ಸೊ ಅಡ್ಡ ಕುಂಕುಮನ ಇಟ್ಕೊಂಡು ಇವಾಗ ನಾನು ದೇವ್ರ ಪೂಜೆಗೆ ಹೋಗ್ತಾ ಇದ್ದೀನಿ. ಫೈನಲ್ಲಾಗಿ ನಮ್ಮ ಲಕ್ಷ್ಮೀ ದೇವಿ ಹೇಗೆ, ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣ್ತಾ ಇದ್ದಾರೆ ಅಂತ ಹೇಳಿ ನೀವು ಕೂಡ ನೋಡ್ಬೋದು. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬೆಳಗ್ಗೆ ನಾನು 7 ಗಂಟೆ ಒಳಗಡೆ ಪೂಜೆಯನ್ನು ಮಾಡಿಬಿಡ್ತೀನಿ. ಬೆಳಗ್ಗೆ ಪೂಜೆಗೆ ನಾನು ಬರೀ ನೈವೇದ್ಯ ಅಷ್ಟೇ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಅಂತ ಸಜ್ಜಿಗೆ ಅಷ್ಟೇ ಮಾಡ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾ ತಿಂಡಿ ಎಲ್ಲ ನಾನು ಈವ್ನಿಂಗ್ ಮಾಡೋ ಅಂಥದ್ದು. ಮಾರ್ನಿಂಗ್ ಜಸ್ಟ್ ನಾನು ನೈವೇದ್ಯಕ್ಕೆ ಅಂತ ಹೇಳಿ ಒಂದು ಸಜ್ಜಿಗೆಯನ್ನು ಮಾಡಿ ಇಟ್ಟು ನಾನು ಪೂಜೆಯನ್ನು ಮುಗಿಸ್ಕೊಂಡ್ಬಿಡ್ತೇನೆ. ಸಂಜೆ ನಾನು ಉಳ್ದಂಥದ್ದು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋಂಥದ್ದು. ಈಗ ಆಲ್ಮೋಸ್ಟ್ ಡೆಕೋರೇಷನ್ ಮುಗ್ದಿದೆ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಈ ಸಲ ವರಮಹಾಲಕ್ಷ್ಮಿಗೆ ಡೆಕೋರೇಷನ್ ಮಾಡಿದ್ದಂತೂ ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ನಿಮ್ಮನೆ ಲಕ್ಷ್ಮೀ ದೇವಿಗೆ ಮನಸ್ಫೂರ್ತಿಯಾಗಿ ಕಣ್ಣ ತೃಪ್ತಿ ಆಗಿ ಕಣ್ತುಂಬಿ ಬರೋ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ನೀವು ಕೂಡ ತುಂಬ ಖುಷಿ ಪಡ್ರಿ ಅಂತ ಅಂದ್ಕೊತೀನಿ. ಈ ವಿಡಿಯೋಸ್ ವರಮಹಾಲಕ್ಷ್ಮಿಯ ಹಬ್ಬ ಆದಮೇಲಿಂದ ಬರ್ತಾ ಇರೋದ್ರಿಂದ ಆಲ್ರೆಡಿ ನೀವೆಲ್ಲರೂ ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸಿರ್ತೀರ. ನಿಮ್ಮನೆ ಲಕ್ಷ್ಮಿ ಕೂಡ ನಿಮಗೆ ವರವನ್ನು ಕೊಟ್ಟಿರ್ತಾಳೆ ಅಂತ ಅಂದ್ಕೊತೀನಿ. ನಿಮಗೂ ಕೂಡ ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಭಾಗವಹಿಸೋದು ತುಂಬ ಖುಷಿಯಾಗುತ್ತೆ ಅಂತ ನಾನು ಅನ್ಕೊತೀನಿ. ಸೊ ಎಲ್ಲರೂ ಅಷ್ಟೇ, ನಮ್ಮ ಹೆಣ್ಮಕ್ಳಿಗೆ ಈ ಥರ ಹಬ್ಬಗಳು ಅಂದರೆ ಎಲ್ರಿಗೂ ಖುಷಿಯನ್ನು ಕೊಡೋ ಅಂಥದ್ದೇ. ಎಷ್ಟೇ ಕಷ್ಟಪಟ್ಟರು ಕೂಡ ನಾವು ಕೊನೆಯಲ್ಲಿ ನಮ್ಮ ಮುಖದಲ್ಲಿ ಒಂದು ಸ್ಮೈಲ್ ಇರುತ್ತಲ್ಲ, ಅದು ಎಲ್ಲ ನೋವನ್ನು ಮರೆಸ್ಬಿಡುತ್ತೆ ಅಲ್ಲ. ಈಗ ಆಲ್ರೆಡಿ ಬೆಳಗ್ಗೆ 6 ಗಂಟೆ ಆಗಿದೆ. ನಮ್ಮನೆಯವರು ಪೂಜೆಗೆ ಅಂತ ಹೇಳಿ ರೆಡಿ ಆಗ್ತಾಯಿದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ ಅವ್ರು ಕೂಡ. ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ, ನಮ್ಮನೆಯವರು ಮೊದಲನೇ ಪೂಜೆ ಮಾಡಿದ್ರೇ ನನಗೆ ಸಮಾಧಾನ. ಸೊ ಹಾಗಾಗಿ ನಮ್ಮನೆಯವರ ಕೈಲೇ ನಾನು ಫಸ್ಟು ಪೂಜೆನ ಮಾಡಿಸೋದು. ಅದು ಯಾವುದೇ ಪೂಜೆ ಆದರೂ ಫಸ್ಟು ನಮ್ಮನೆಯವ್ರು ಮಾಡಿದ್ಮೇಲೆ ಆಮೇಲೆ ನಾನು ಮಾಡೋ ಅಂಥದ್ದು. ಎಲ್ಲರೂ ಪೂಜೆಯನ್ನು ಮುಗಿಸಿ ಇವಾಗ ಊಟ ಕೂಡ ಮಾಡ್ತಾಯಿದ್ದಾರೆ. ಊಟಕ್ಕೆ ನಾನು ಬಜ್ಜಿ ಮತ್ತು ಬೀನಿಸು ಹೆಸ್ರುಕಾಳು ಪಲ್ಯ ಮಾಡಿದ್ದೆ, ಹಾಗೆ ಖೀರು ಮಾಡಿದ್ದೆ. ಖೀರು ಬಂದು ಹಾಲನ್ನ ಯೂಸ್ ಮಾಡಿಬಿಟ್ಟಿದ್ದು ಮರೆತುಬಿಟ್ಟು, ಹಾಗಾಗಿ ಖೀರನ್ನ ದೇವ್ರ ಮುಂದೆ ಇಡೋಕ್ಕಾಗಲ್ಲ, ಹಾಲು ಯೂಸ್ ಮಾಡಿಬಿಟ್ಟಿದೆಯಲ್ಲ ಅಂತ ಹೇಳಿ ಊಟಕ್ಕೇ ಕೂಡ ಮಾಡ್ಕೊಂಡಿದ್ದು. ಎಲ್ಲರೂ ಇವಾಗ ಊಟ ಮಾಡ್ತಾಯಿದ್ದಾರೆ. ಹಾಗೆ ಯಶಿಕಾ ಮತ್ತು ನಂದಿನಿ ಕೂಡ ಬಂದಿದ್ದರು ಹಬ್ಬಕ್ಕೆ ಅಂತ ಹೇಳಿ.
ನಮ್ಮ ಮನೆಯವರು ಜೋಕ್ ಮಾಡ್ತಾ ಇದ್ದಾರೆ ಬಜ್ಜಿ ಬೇಕಾ ಅಂತ ಹೇಳಿ. ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ ಬಜ್ಜಿ. ನಮ್ಮ ಮನೆಯಲ್ಲಿ ನಾನು ಮಾಡೋ ಬಜ್ಜಿ ಎಲ್ರಿಗೂ ಫೇವ್ರೇಟ್, ನಮ್ಮ ಮನೆಯವರಿಗೆ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಮತ್ತೆ ನಾವು ಒಂದಿಷ್ಟೊತ್ತು ರೆಸ್ಟನ್ನು ಮಾಡ್ತಾಯಿದ್ದೆ. ಸೊ ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಸಂಜೆ ಪೂಜೆ ಅಲ್ವಾ, ಮತ್ತು ಸಂಜೆಗೆಲ್ಲ ಮಾಡ್ಕೋಬೇಕಲ್ಲ, ಒಂದಿಷ್ಟು ರೆಸ್ಟ್ ಮಾಡೋಣ. ಬೆಳಗ್ಗೆಯಿಂದ ಕೆಲಸ ಮಾಡಿದ್ದೇನೆ, ನೈಟ್ ಕೂಡ ಮಲಗಿರಲಿಲ್ಲ, ಹಾಗಾಗಿ ರೆಸ್ಟ್ ಮಾಡಿಕೊಂಡು ಆಮೇಲೆ ಏನಾದರೂ ಮಾಡೋಣ ಅಂತ ಹೇಳಿ ಒಂದಿಷ್ಟೊತ್ತು ಮಾತಾಡ್ಕೊಂಡು ಕೂತಿದ್ದೆ. ಆಮೇಲೆ ಇವಾಗ ಜಾಮೂನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಜಾಮೂನ್ ಮಾಡ್ಕೊತಾ ಇದ್ದೀನಿ. ಸಂಜೆ ಪೂಜೆಗೆ 5 ಥರ ಏನಾದರೂ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಡೋಕ್ಕಾಗುತ್ತೆ ಅಂತ ಹೇಳಿ ಪ್ರಿಪ್ರೇಷನನ್ನು ಶುರು ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ನಮ್ಮ ಮುದ್ದು ಬಂದು ಜಾಮೂನ್ ಗುರು. ಸೊ ಜಾಮೂನ್ ಕೂಡ ಮಾಡ್ತಾ ಇದ್ದೆ ನಾನು. ಪ್ರಿಪ್ರೇಷನ್ ನಡೀತಾ ಇದೆ. ಜಾಮೂನು, ಕೋಸಂಬರಿ, ಹಾಗೆ ಬಂದು ಒಬ್ಬಿಟ್ಟು, ಇನ್ನಾರೇನೂ ಮಾಡಿಲ್ಲ. ಫಸ್ಟ್ ಜಾಮೂನ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಜಾಮೂನ್ ಮಾಡಿಟ್ಟೆ ಅಂತ ಅಂದರೆ ಅದು ರಸ ಹಿರ್ಕೊತಾ ಇರುತ್ತೆ. ಆಮೇಲೆ ಮಿಕ್ಕಿದ ಐಟಮ್ಸ್ನೆಲ್ಲ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಕೂಡ ಹೊರಗಡೆ ಆಟ ಆಡ್ತಾ ಇದ್ದಾರೆ. ನಾನು ಬೇಗ ಇದೊಂಚೂರು ಕೆಲಸನ ಮುಗಿಸ್ಕೋಬೇಕು. ಮೋಡ ಇದೆ, ಮಳೆ ಬರೋ ಥರ ಇದೆ. ಮಳೆ ಬರುತ್ತಾ ಏನೋ ಗೊತ್ತಿಲ್ಲ. ಲಾಸ್ಟ್ ಇಯರ್ ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಳೆ ಬಂದು ಏನು ಅಂದರೆ ಕುಂಕುಮಕ್ಕೆಲ್ಲ ಹೋಗೋಕ್ಕೆ ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಯಿತು, ಆ ಥರ ಆಗಿತ್ತು. ಹಾಗೆ ಇವಾಗ ಸಂಜೆ ಪೂಜೆಗೆ ಅಂತ ಹೇಳಿ ನಂದಿನಿ ಕೂಡ ಕುಂಕುಮ ಕೊಡೋಕ್ಕೆ ಅಂತ ಹೇಳಿ ಬಾಳೆಹಣ್ಣು ಎಲೆ ಎಲ್ಲ ಇಟ್ಟು ತಟ್ಟೆ ರೆಡಿ ಮಾಡ್ತಾಯಿತ್ತು. ಹಾಗೆ ನಮ್ಮನೆಯವರು ಬಾಳೆಹಣ್ಣು ಹಾಗೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಬಿಟ್ಟು ಅವರು ನಾನೊಂದು ಪ್ರಸಾದ ಮಾಡ್ತೀನಿ ಅಂತ ಹೇಳಿ ರೆಡಿ ಮಾಡ್ತಾಯಿದ್ರು.
ನೋಡಿ ನೋಡಿ, ತುಂಬ ರಸಾಯನ ತಯಾರು ಮಾಡ್ತೇನೆ. ಡಾಬರಿನೇ ಹಾಕಿ, ಗೋಡಂಬಿ ಹಾಕಿದ್ದೀನಿ, ಬಾದಾಮಿ ಹಾಕಿದ್ದೀನಿ, ಏಲಕ್ಕಿ ಹಾಕ್ತಾ ಇದ್ದೀನಿ. ಸೂಪರಾಗಿರುತ್ತೆ. ಆಹಾ, ತಿಂತಾ ಇದ್ರೆ ಆಹಾ, ದೇವ್ರು ಫಸ್ಟ್ ದೇವರು, ಆಮೇಲೆ ನಾವು.
ನಮ್ಮ ಮನೆಯವ್ರಿಗೆ ದೇವ್ರು ಇವತ್ತು ಒಳ್ಳೆ ಬುದ್ಧಿ ಕೊಟ್ಟಿತ್ತು ಅನಿಸುತ್ತೆ. ಫುಲ್ ಕಾಮಿಡಿ, ನಮ್ಮನ್ನೆಲ್ಲರೂ ಕೂಡ ತುಂಬಾ ನಗಿಸ್ತಾಯಿದ್ರು. ಅವ್ರು ಹೇಳ್ತಾ ಇದ್ದಿದ್ದ ರೀತಿಗಂತೂ ನಾವಂತೂ ಸಖತ್ ನಗ್ತಾಯಿದ್ವಿ. ಅದರಲ್ಲೂ ನಂದಿನಿ ಅಂತೂ ಸಖತ್ತು ನಗ್ತಾ ಇದ್ಲು. ಒಳ್ಳೆ ಕಾಮಿಡಿ ಮಾಡ್ತಾಯಿದ್ರು ನಮ್ಮ ಮನೆಯವರು. ಸೊ ಹಾಗೆ ಎಲ್ಲ ಮಾತಾಡಿಕೊಂಡು ನಗಾಡ್ಕೊಂಡು ಎಲ್ಲ ಕೂಡ ಸಿದ್ಧತೆಯನ್ನು ಕೂಡ ಮಾಡ್ಕೊತಾ ಇದ್ದು.
ಯಪ್ಪ, ಆ ಥರ ವಿಡಿಯೋ ಮಾಡೋ ಗೋವಿಂದ.
ಈಗ ಆ ಪೂಜೆ ರೆಡಿ ಮಾಡ್ಕೊಂಡು ಆಯ್ತು.
ಹಾಂ ಹಾಂ ಹಾಂ, ಏನು ಸೀನರಿ ಇಲ್ಲಿಂದ.
ನಂದಿನಿಗೆ ಒಂದು ದಾರ ಕಟ್ಟು.
ನಂದಿನಿಗೂ ಅಂದರೆ ಯಾವ್ದು ಕಟ್ಟಾಕ್ಲಿ? ಪಾಪ ಹೇಳ್ತಾ ಇಲ್ಲ, ನನ್ನ ಕಾಟಿನ ಕಾಲಿಗೆ ಕಟ್ಬಿಟ್ಟಿದ್ರು ಅಂತ.
ಏ, ಇನ್ ಎರಡು ದಾರ ಹೊಸಿವ ಪಾಪ ಒಂದು ನಂದಿನಿಗೊಂದು ಅಗ್ವ.
ಹಗ್ಗನ
ಶೆಕೆ, ವಿಪರೀತ ಶೆಕೆ ಆಗ್ತೈತೆ.
ಅಲ್ಲೇ ಹಾಕೋ ಫ್ಯಾನ.
ಅಲ್ಲ.
ನಮ್ಮನೆಯವ್ರು ಫ್ಯಾನ್ ಹಾಕು ಅಂತ ಹೇಳಿದ ತಕ್ಷಣ ನನಗೆ ಅಡುಗೆ ಮನೇಲಿ ಹೇಗೋ ಫ್ಯಾನ್ ಇತ್ತಲ್ಲ ಅದನ್ನೇ ಆನ್ ಮಾಡಿದೆ. ಚಿಕ್ಕ ಜಾಗದಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡ್ಕೋಬೋದು, ಆದರೆ ಮೇಂಟೆನೆನ್ಸ್ ಎಷ್ಟು ಕಷ್ಟ ಅಂದರೆ, ನಾನು ಫ್ಯಾನ್ ಆನ್ ಮಾಡಿದೆ. ಫ್ಯಾನ್ ಆನ್ ಮಾಡಿ ಆದಮೇಲೆ ಕಪ್ ಬೇಕಾಗಿತ್ತು ನನಗೆ ಪ್ರಸಾದನ ಹಾಕೋದಕ್ಕೆ. ಆ ಕಪ್ಗಳನ್ನ ನಾನು ಬೇರೆ ಕಬೋರ್ಡಲ್ಲೆಲ್ಲ ಹುಡುಕ್ದೆ, ಸಿಗಲಿಲ್ಲ. ಸೊ ಮೋಸ್ಟ್ಲಿ ಮೇಲ್ಗಡೆ ಕಬೋರ್ಡಲ್ಲಿ ಇರ್ಬೋದೇನೋ ಅಂತ ಮೇಲ್ಗಡೆ ಹತ್ತಿ ಕಬೋರ್ಡನ್ನು ಓಪನ್ ಮಾಡಿದ್ದಷ್ಟೇ ಡಮ್ ಡಮ್ ಅಂತ ಪಟಾಕಿ ಹೊಡೆದಂಗೆ ಆಗೋಯ್ತು. ಏನಿದು ಇಷ್ಟೊಂದು ಸೌಂಡ್ ಬಂದ್ಬಿಡ್ತಲ್ಲ ಅಂತ ನಾವು ಮೂರು ಜನ ಕಿರ್ಚ್ಕೊಂಡ್ಬಿಟ್ವೇನೋ ಸೌಂಡ್ ಆಯ್ತಲ್ಲ ಅಂತ. ಆಮೇಲೆ ನೋಡಿದ್ರೆ ನಾನು ಡೋರ್ ಓಪನ್ ಮಾಡಿದ್ನಲ್ಲ, ಆ ಡೋರು ಫ್ಯಾನಿಗೆ ತಗಲಿ ಆ ಫ್ಯಾನು ಆ ಡೋರನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟಿದೆ. ಅಪ್ಪ, ಆ ಸೀನ್ ನೋಡಿದ್ಮೇಲಂತೂ ಜೀವ ವಾಪಸ್ ಹೋಗಿದ್ದು ಬಂದಂಗಾಯಿತು. ಬದುಕಿದೆಯಾ ಬಡ ಜೀವ ಅಂತ ಅನ್ನಿಸ್ತು. ಏನೋ ದೇವರೇ ಕಾಪಾಡಿದೆ ಅಂತ ಹೇಳಿ. ಅಕಸ್ಮಾತ್ ಆ ಫ್ಯಾನಿಗೆ ಕೈಯೋ ಇನ್ನೊಂದೇನಾದರೂ ನಾವೇ ತಗ್ಲಿಸಿದ್ರೆ, ನಾನು ಫ್ಯಾನ್ ಆನ್ ಮಾಡಿರೋದನ್ನೇ ಮರ್ತುಬಿಟ್ಟು ಆ ಡೋರನ್ನು ಓಪನ್ ಮಾಡಿಬಿಟ್ಟೆ. ಅದು ಒಡೆದು ಆ ಡೋರ್ ಕಾಲು ಭಾಗ ಹಾಗೆ ಒಂದು ಸ್ವಲ್ಪ ಕಟ್ಟಾಗಿ ಹೋಗ್ಬಿಡ್ತು. ಅಪ್ಪ ದೇವರೇ, ನಿಜವಾಗ್ಲೂ ಲಕ್ಷ್ಮೀ ದೇವಿನೇ ನಮ್ಮನ್ನು ಪಾರು ಮಾಡಿದಾಳೆ ಅಂತ ಹೇಳಬೇಕು. ಸೊ ಇವಾಗ ಗೋಧೂಳಿ ಸಮಯದ ಪೂಜೆ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವರಿಗೆ ನಾನು ಕಂಕಣ ಕಟ್ಟಿದೆ, ಅವ್ರು ನನಗೆ ಕಟ್ಟಿದ್ರು. ಹಾಗೆ ಮಕ್ಕಳಿಗೂ ಕೂಡ ಕಂಕಣ ಎಲ್ಲ ರೆಡಿ ಮಾಡಿದ್ದೆ. ನಂದಿನಿಗೆ ಮತ್ತು ಮಕ್ಕಳಿಗೆಲ್ರಿಗೂ ಕೂಡ ಇವಾಗ ನಾನು ಕಟ್ಟುತ್ತಾ ಇದ್ದೀನಿ ಕಂಕಣವನ್ನು. ಇನ್ನು ಮಕ್ಕಳು ಬಿಡ್ತಾರ ಕಟ್ಟಲಿಲ್ಲ ಅಂತಂದರೆ ನನಗೆ ಗೊತ್ತು. ನಮ್ಮನೆಯವರು ಕೂಡ ಫಸ್ಟ್ ರೆಡಿ ಮಾಡು ಎರಡು ಕಂಕಣನ ಎಕ್ಸ್ಟ್ರಾ ಅಂತ ಹೇಳಿದ್ರು ನಂದಿನಿ ಬಂದ ತಕ್ಷಣ. ಸೊ ನಂದಿನಿಗೆ ಮತ್ತು ಯಶಿಕಾಗೆ ಅವ್ರಿಗೂ ಸೇರಿಸಿ ನಾನು ಕಂಕಣನ ರೆಡಿ ಮಾಡಿದ್ದೆ. ಸೊ ಅವ್ರುಗಳಿಗೂ ಕೂಡ ಇವಾಗ ನಾನು ಕಟ್ಕೊಡ್ತಾ ಇದ್ದೀನಿ. ಹಬ್ಬಕ್ಕೆ ನಂದಿನಿ ಬಂದಿದ್ದು ತುಂಬ ಖುಷಿ ಆಯಿತು. ನಂದಿನಿ ಯಶಿಕಾ ಬಂದಿದ್ದರಿಂದ ನಮಗೆ ಆದಷ್ಟು ಬೇಜಾರು ಕಳೀತು ಅಂತ ಹೇಳ್ಬೋದು. ಏಕೆಂದರೆ ನಾವೇ ಮಾಡಿಕೊಂಡು ನಾವೇ ಎಲ್ಲ ಇದು ಮಾಡ್ತಾ ಇದ್ದಿದ್ದರಿಂದ ಬೇಜಾರಾಗ್ತಾಯಿತ್ತು, ಯಾರೂ ಇಲ್ವಲ್ಲ ನಾವೇನೆ ಅಂತ ಹೇಳಿಬಿಟ್ಟು. ಸೊ ಈ ಸಲ ನಂದಿನಿ ಮತ್ತು ಯಶಿಕಾ ಬಂದಿದ್ದು ತುಂಬ ಖುಷಿ ಆಯಿತು ಹಬ್ಬಕ್ಕೆ. ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ಅವ್ರವ್ರ ಮನೇಲಿ ಮಾಡೋದ್ರಿಂದ ಯಾರೂ ಬರ್ತಾ ಇರಲಿಲ್ಲ. ಸೊ ನಂದಿನಿ ಬೆಳಗ್ಗೆನೇ ಅವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅಲ್ಲಿಂದ ನಮ್ಮ ಮನೆಗೆ ಬಂದಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ನಾವೆಲ್ಲ ಕೂಡ ತುಂಬ ಖುಷಿಯಾಗಿ ಈ ದಿನನ ಸೆಲೆಬ್ರೇಟ್ ಮಾಡಿದ್ವಿ. ಸಂಜೆ ಎಲ್ಲರನ್ನೂ ಕುಂಕುಮಕ್ಕೆ ಕರೆಯೋಣ ಅಂತ ಹೇಳಿ ನಾನು ಬೆಳಗ್ಗೆನೇ ಪ್ರಸಾದ ಎಲ್ಲ ಮಾಡಿಟ್ಬಿಟ್ರೆ ಇನ್ನು ಇಡೀ ದಿನ ಅದನ್ನು ಎತ್ತಲ್ಲ ಅಲ್ಲ, ಸೊಳ್ಳೆಗಳೆಲ್ಲ ಮುತ್ಕೊಳ್ಳುತ್ತೆ. ಸೊ ದೇವ್ರ ಪ್ರಸಾದ ಅಂತ ಹೇಳಿ ನಾವು ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಬೆಳಗ್ಗೆನೇ ಜಸ್ಟ್ ಸಜ್ಜಿಗೆ ಮಾಡಿ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಿಬಿಡ್ತೇನೆ. ಆಮೇಲೆ ಅದನ್ನು ನಾವು ಸೇವನೆ ಕೂಡ ಮಾಡ್ತೀವಿ ಅಲ್ವಾ. ಈವ್ನಿಂಗು ಹೊಸದಾಗಿ ಮತ್ತೆ ನಾನು ಹಣ್ಣುಗಳನ್ನೆಲ್ಲ ಜೋಡಿಸಿ ಈವ್ನಿಂಗ್ ಪೂಜೆ ಮಾಡ್ತೇನೆ. ಏಕೆಂದರೆ ಬೆಳಗ್ಗೆನೇ ಹಣ್ಣು ಎಲ್ಲ ಜೋಡಿಸಿ ಇಟ್ವಿ ಅಂದರೆ ಸಣ್ಣ ಸೊಳ್ಳೆ ಎಲ್ಲ ಮುತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ಇಡಲ್ಲ ನಾನು, ಗೋಧೂಳಿ ಸಮಯದ ಪೂಜೆಗೆ ಅಂತ ಹೇಳಿ ಮತ್ತೆ ನಾನು ಅರೇಂಜ್ ಮಾಡ್ಕೊತೀನಿ. ಹೂವು ಹಣ್ಣು ಎಲ್ಲನೂ ಕೂಡ ಜೋಡಿಸಿ ಇಟ್ಟು ಹಾಗೆ ನಾನು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು, ಅಂದರೆ ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಒಬ್ಬಟ್ಟನ್ನು ಮಾಡಿದ್ದೆ ಸಂಜೆಗೆ. ಮತ್ತು ಜಾಮೂನನ್ನು ಮಾಡಿದ್ದೆ, ಹಾಗೆ ಕೋಸಂಬರಿ ಮಾಡಿದ್ದೆ. ನಮ್ಮನೆಯವರು ರಸಾಯನ, ಬಾಳೆಹಣ್ಣು, ಡ್ರೈ ಫ್ರೂಟ್ಸ್ ಹಾಕಿ ರಸಾಯನನ ಮಾಡಿದರು. ಹಾಗೆ ಅವಲಕ್ಕಿ ಚರ್ಪನ ಕೂಡ ಮಾಡಿದ್ದು. ಸೊ ಈ 5 ಥರನ ಮಾಡಿಬಿಟ್ಟು ದೇವರಿಗೆ ನೈವೇದ್ಯಕ್ಕಿಟ್ಟಿದ್ವು. ಹಾಗೆ ಡ್ರೈ ಫ್ರೂಟ್ಸು ಲಕ್ಷ್ಮಿಗೆ ತುಂಬ ಇಷ್ಟ ಅಂತೆ. ನಾನು ಮುಂಚೆ ಎಲ್ಲ ಏನು ಇಡ್ತಾ ಇರಲಿಲ್ಲ. ಸೊ ಈ ಸಲ ನಾನು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿಯನ್ನು ನಾನು 3 ಬಟ್ಲಲ್ಲಿ ಇಟ್ಟು ದೇವ್ರ ಮುಂದೆ ಇಟ್ಟಿದ್ದೀನಿ ಡ್ರೈ ಫ್ರೂಟ್ಸನ್ನು. ಸೊ ಈ ರೀತಿಯಾಗಿ ನಾನು ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ ದೇವರಿಗೆ. ನಿಮಗೆಲ್ಲ ಕೂಡ ಇದಿಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಸಪ್ರೇಟಾಗಿ ಒಂದು ಕಡೆ ಹಣ್ಕಾಯನ್ನು ಇಟ್ಟಿದ್ದೆ, ಹಾಗೆ ಇನ್ನೊಂದು ಕಡೆ ದೇವರ ಬಾಗ್ಣವನ್ನು ಕೂಡ ಇಟ್ಟಿದ್ದೀನಿ. ಅಂದರೆ ಮಡ್ಲಕ್ಕಿ ಅಂತ ಹೇಳ್ತೀವಿ, ಬಾಗ್ಣ ಅಲ್ಲ ಸಾರಿ, ಮಡ್ಲಕ್ಕಿ. ಎಲೆ, ಅಡಿಕೆ, ಹಣ್ಣು, ಹೂವು, ಹಾಗೆ ಬ್ಲೌಸ್ ಪೀಸು, ಅದ್ರ ಮೇಲೆ 11 ರೂಪಾಯಿ ದುಡ್ಡು, ಅಕ್ಕಿ ಅದೆಲ್ಲ ಕೂಡ ಇಟ್ಟಿದ್ದೀನಿ. ಸೊ ಅದನ್ನು ನಾನು ಬ್ಲೌಸನ್ನು ನಾನೇ ಇಟ್ಕೊತೀನಿ. ನಾನು ಕಿಕ್ಕೇರಿನಲ್ಲಿ ಮಾಡಬೇಕಾದ್ರೆ ಕಿಕ್ಕೇರಮ್ಮ ದೇವಸ್ಥಾನದವರು ನೆಕ್ಸ್ಟ್ ಮಡ್ಲಕ್ಕಿಗೆ ಬರೋರೆಲ್ಲ ಆವಾಗ ದೇವರಿಗೆ ಅಂತ ಹೇಳಿ ಕೊಟ್ಬಿಡ್ತಾಯಿದ್ದೆ. ಸೊ ಇಲ್ಲಿ ಊರಲ್ಲಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾನು ಆ ಅಕ್ಕಿನ ಯೂಸ್ ಮಾಡಿ ಯಾವುದಾದ್ರೂ ಒಂದು ಪ್ರಸಾದನ ಸ್ವೀಟಾಗಿ ಸಿಹಿ ಪೊಂಗಲೋ ಏನಾದರೂ ಪ್ರಸಾದನ ಮಾಡ್ಕೊತೀನಿ, ಅಕ್ಕಿ ಬೆಲ್ಲ ಎಲ್ಲ ಯೂಸ್ ಮಾಡಿಕೊಂಡು. ಸೊ ಹಂಗಾಗಿ ಮಡ್ಲಕ್ಕಿಯನ್ನು ಎಗೇನ್ ನಾನೇ ಯೂಸ್ ಮಾಡ್ತೀನಿ. ಸೊ ಈ ಕಡೆ ಬಂದವ್ರಿಗೆಲ್ಲ ಕುಂಕುಮ ಕೊಡೋಕ್ಕೆ ಅಂತ ಎಲೆ, ಅಡಿಕೆ, ಬಾಳೆಹಣ್ಣು ಅದನ್ನೆಲ್ಲ ಜೋಡಿಸಿ, ಇನ್ನೊಂದು ಕಡೆ ಅರಿಶಿನ, ಕುಂಕುಮ, ಹೂವು ಅದ್ರದ್ದು ಒಂದು ತಟ್ಟೆ ರೆಡಿ ಮಾಡಿ ಅಕ್ಷತೆ ಎಲ್ಲ ಕೂಡ ಒಂದು ನೀಟಾಗಿ ಅರೇಂಜ್ ಮಾಡಿ ಪೂಜೆ ಮಾಡಿದ್ದಾಗಿದೆ. ಇವಾಗ ಕರಿಯೋಕ್ಕೆ ಹೋಗಬೇಕು, ನಾನು ಕೂಡ ರೆಡಿ ಆಗಿದ್ದೀನಿ. ರೆಡಿಯಾಗಿ ಪೂಜೆ ಎಲ್ಲ ಮಾಡಿ ಆಗಿದೆ. ಕುಂಕುಮಕ್ಕೆ ಅಕ್ಕಪಕ್ಕದವ್ರ ಮನೆಯವ್ರನ್ನ ಕರಿಯೋಕ್ಕೆ ಹೋಗಬೇಕು. ಗುಡುಗ್ತಾ ಇದೆ ಕೂಡ, ಮಳೆ ಬರುತ್ತೆ ಅಂತ ಅನಿಸುತ್ತೆ. ಸೊ ಮಳೆ ಬಂದರೆ ಹೋಗೋದು ಕಷ್ಟ ಆಗುತ್ತೆ. ನಮ್ಮ ಮನೆಯವರು ಹೋಗ್ಬಿಟ್ಟು ಬಂದ್ಬಿಡೋಣ ನಡಿ, ನಾನೇ ಬೈಕಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಫೈನಲ್ಲಾಗಿ ಈವ್ನಿಂಗ್ ಪೂಜೆಗೆ ನಾನು ಈ ರೀತಿಯಾಗಿ ರೆಡಿ ಮಾಡಿದ್ದೆ. ದೇವ್ರ ಮುಂದೆ ನಾನು 9 ದೀಪಗಳನ್ನು ಹಚ್ಚಿದ್ದೆ. ಸೊ 5, 9 ಈ ಥರ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾನು ಟೋಟಲಾಗಿ 9 ದೀಪನ ಹಚ್ಚಿದ್ದೆ. ಹಾಗೆ ಒಂದು ಪುಟ್ಟ ಪ್ಲೇಟಲ್ಲಿ ನಾನು ತಂದಿದ್ದಂಥ ಲಕ್ಷ್ಮಿನ ಕೂಡ ಇಟ್ಟಿದ್ದೆ. ಸೊ ಅದನ್ನು ಕೂಡ ನೀವು ಗಮನಿಸ್ಬೋದು. ಫೈನಲಿ ಈ ಥರ ನಾನು ಪೂಜೆ ಮಾಡಿದ್ದೆ. ಪೂಜೆ ಎಲ್ಲ ಮುಗಿಸಿ ನಾನು ಎಲ್ಲರನ್ನೂ ಕುಂಕುಮಕ್ಕೆ ಕರಿಯೋಕೆ ಹೋಗೋಣ ಅನ್ನೋ ಅಷ್ಟರಲ್ಲಿ ಮಳೆ ಶುರುವಾಯಿತು. ಸೊ ಮಳೆ ಬಿಡುತ್ತಾ ಅಂತ ವೆಯ್ಟ್ ಮಾಡಿದೆ. ತುಂಬ ಹೊತ್ತಾದ್ರೂ ಮಳೆ ಬಿಡಲೇ ಇಲ್ಲ. ಹಾಗಾಗಿ ಕುಂಕುಮಕ್ಕೆ ಕರಿಯೋಕೆ ಹೋಗೋಕ್ಕೆ ಆಗಲಿಲ್ಲ ಯಾರನ್ನು. ಪಕ್ಕದ ಮನೆ ಒಂದಿಬ್ಬರನ್ನ ಅಷ್ಟೇ ಕರೆದಿದ್ದೆ, ಅವರಿಗಷ್ಟೇ ಕುಂಕುಮ ಕೊಟ್ಟೆ. ನಾನು ಅವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬಂದೆ. ಇವತ್ತಿನ ದಿನ ಅಂತೂ ನನಗೆ ತುಂಬಾ ಚೆನ್ನಾಗಿತ್ತು. ನಿಮಗೂ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ತುಂಬಾ ಖುಷಿ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಹಾಗೆ ನಾವು ಪೂಜೆ ಎಲ್ಲ ಮುಗಿಸಿ, ಊಟ ಮುಗಿಸಿ ಹಾಗೆ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ದೋ. ಸೊ ನನ್ನ ಮುದ್ದು ಮತ್ತು ಯಶಿಕಾ ಇಬ್ಬರು ಕ್ಲೋಸ್ ಫ್ರೆಂಡ್ಸು. ಇಬ್ಬರು ಯಾವಾಗಲೂ ಒಬ್ರನ್ನೊಬ್ರು ಕೇಳ್ತಾ ಇರ್ತಾರೆ. ಹಾಗೆ ಯಶಿಕಾ ನಮ್ಮನೆಗೆ ಬರಬೇಕು ಅಂತ ಆಸೆ ಪಡ್ತಾ ಇರ್ತಾಳೆ. ಹಾಗೆ ಸುಧು ಕೂಡ ಯಶಿಕಾ ಬೇಕು ಅಂತ ಕೇಳ್ತಾ ಇರ್ತಾಳೆ. ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಕೇಳ್ತಾ ಇರ್ತಾಳೆ. ಆ ಥರ ಇಬ್ಬರು ಕೂಡ ತುಂಬ ಕ್ಲೋಸ್ ಫ್ರೆಂಡ್ಸು. ಎಷ್ಟು ಕ್ಲೋಸು ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಕೊನೆಗೆ ತುಂಬ ಚೆನ್ನಾಗಿ ಜಗಳ ಕೂಡ ಮಾಡ್ಕೊತಾರೆ. ಇಬ್ಬರೂ ಹೊರಗಡೆ ಹೋಗೋಕೆ ಹೋಗಿದ್ದಾರೆ. ಆವಾಗ ಯಶಿಕಾ ಆಚೆ ಹೋಗೋಕೆ ಅಂತ ಬಾಗಿಲು ತೆಗಿಯೋಕೆ ಕೈ ಹಾಕಿದ್ದಾಳೆ. ಮುದ್ದು ಈ ಕಡೆಯಿಂದ ಬಾಗಿಲು ಹಾಕಿದ್ದಾಳೆ. ಗಮನಿಸಿಲ್ಲ, ಕೈ ನರ್ಕೊಂಬಿಟ್ಟಿದೆ ಯಶಿಕಾದು. ಯಶಿಕಾ ಕೈ ನೋವಾಗಿದೆ ಅಂತ ಅಳ್ತಾ ಇದ್ಲು. ಅದಕ್ಕೆ ಮುದ್ದು ಕತ್ಲೆ ನೋಡಲಿಲ್ಲ ಹಾಕ್ಬಿಟ್ಟೆ ಅಂತ ಹೇಳ್ತಾ ಇದ್ಲು. ಸೊ ಈ ಥರ ಏನಾದರೂ ಒಂದು ಮಾಡ್ಕೊತಾ ಇರ್ತಾರೆ ಇಬ್ಬರು ಸೇರಿಕೊಂಡು. ಅದಕ್ಕೆ ಯಶು ಹೇಳ್ತಂತೆ, ಹಿಂಗೆ ನಾನು ನಿನ್ನನ್ನು ನೋಡ್ಕೊಳ್ಳೋದು, ನಿನಗೇನು ಬುದ್ಧಿ ಇದೆಯಾ ಇಲ್ವಾ ಅಂತ ಹೇಳ್ತು ಅಂತ ಹೇಳಿ ನಮ್ಮ ಮುದ್ದು ಕೂಡ ಹೇಳ್ತಾ ಇದ್ಲು. ಓಕೆ, ಇವಾಗ ಲಾಸ್ಟಲ್ಲಿ ನಾನು ಇವಾಗ ಆರತಿ ಕೂಡ ಮಾಡ್ತಾಯಿದ್ದೀನಿ ದೇವರಿಗೆ. ಆರತಿ ಮಾಡಿ ಕಳಸವನ್ನು ಜರುಗಿಸ್ಬಿಟ್ರೆ ಬೆಳಗ್ಗೆ ಕಳಸ ಎತ್ತೋದಕ್ಕೆ ಸರಿ ಹೋಗುತ್ತೆ. ಶನಿವಾರ ಕಳಸ ಎತ್ತಬಾರ್ದಲ್ಲ, ಹಾಗಾಗಿ ನಾನು ಇವಾಗಲೇ ಆರತಿ ಮಾಡಿ ಕಳಸನ ಜರುಗಿಸ್ಬಿಡ್ತೀನಿ. ಒಂದೇ ದಿನ ನಾನು ಲಕ್ಷ್ಮಿಯನ್ನು ಕೂರಿಸೋ ಅಂಥದ್ದು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.